ನಾವೆಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ಬಂಧುಗಳೇ, ಊಟಕ್ಕೆ ಹೋಗೋದಕ್ಕೆ. ಇಲ್ಲಿ ನೋಡಿ ದೇವಿ ಎಷ್ಟು ಚೆನ್ನಾಗಿದ್ದಾಳೆ. ಮಹಾತಾಯಿ ಭಕ್ತವತ್ಸಲಿ ಜಗನ್ಮಾತೆ. ನೋಡಿ ಎಲ್ಲ ಭಗವಂತನ ಪ್ರಸಾದಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ಎಲ್ಲರೂ ಹೋಗ್ತಾ ಇದೀವಿ ಊಟ ಮಾಡೋಕ್ಕೆ. ನೋಡಿ ಬಂಧುಗಳೇ, ಲೈನ್ ಹೇಗಿದೆ. ಭಕ್ತಾದಿಗಳೆಲ್ಲ ಭಗವಂತನ ಪ್ರಸಾದಕ್ಕೆ ಲೈನ್ ಮಾಡಿದ್ದಾರೆ. ಈಗ ನಾವು ಆ ಲೈನಲ್ಲಿ ಜಾಯಿನ್ ಆಗ್ತೀವಿ. ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ ಬಂಧುಗಳೇ. ಜನ ಸಾಗರನೇ ಇದೆ ನೋಡಿ, ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ಭಗವಂತನ ದೇವಾಲಯದಲ್ಲಿ ಇರುವಂಥದ್ದನ್ನೆಲ್ಲ ಟಿವಿನಲ್ಲಿ ಫೋಕಸ್ ಮಾಡ್ತಾ ಇದ್ದಾರೆ ಬಂಧುಗಳೇ, ನೋಡ್ಬೋದು. ಇದು ಲೈವ್ ತೋರಿಸ್ತಾ ಇರೋದು ಬಂಧುಗಳೇ, ಭಗವಂತನ ದೇವಾಲಯ, ಮುಖ್ಯ ದೇವಾಲಯದ್ದು ಇದನ್ನ ತೋರಿಸ್ತಾ ಇದ್ದಾರೆ ಪೂಜಾದಿಗಳನ್ನ. ಇಲ್ಲಿಂದಲೇ ಕೈ ಮುಗಿಯೋದು ಸಾಯಿಬಾಬಂಗೆ. ಇಲ್ಲಿ ನೋಡಿ ಬಂಧುಗಳೇ, ಸಾಯಿಬಾಬಾನ ಪುರಾತನ ಫೋಟೋ. ನೋಡಿ ಬಂಧುಗಳೇ, ಎಲ್ಲ ಊಟಕ್ಕೆ ಹೋಗ್ತಾ ಇದೀವಿ. ಎಲ್ಲರೂ ಊಟಕ್ಕೆ ಬರ್ತಾ ಇರೋದು ಬಂಧುಗಳೇ. ಇದು ಪ್ರಾಂಗಣದಲ್ಲಿ ಎಲ್ಲ ಕೂತು ಊಟ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಭಗವಂತ ಶಿರಡಿ ಸಾಯಿಬಾಬಾ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಪ್ರಸಾದ ಕೊಡ್ತಾ ಇದ್ದಾನೆ. ಪ್ರಸಾದಾಲಯ ಅಂತಾನೆ ಇದಕ್ಕೆ ಹೆಸರು ಬಂಧುಗಳೇ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಎಷ್ಟು ಪುಣ್ಯ ಮಾಡಿದ್ವಿ ಬಂಧುಗಳೇ ನಾವು ಇವತ್ತು ಇದು ಈ ಮಾಘ ಮಾಸದಲ್ಲಿ ಈ ಒಂದು ಪುಣ್ಯವಾದ ಜಾಗಕ್ಕೆ ಬಂದಿದ್ದೀವಲ್ಲ, ನಾವು ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಎಷ್ಟು ಖುಷಿ ಆಗ್ತದೆ ಬಂಧುಗಳೇ. ನೋಡಿ ನೋಡಿ ಬಂಧುಗಳೇ, ಎಲ್ಲ ಊಟ ಕೂತಿದ್ದಾರೆ. ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಜನ ಇದ್ದಾರೆ ನೋಡಿ, ಭಗವಂತನ ಪ್ರಸಾದಕ್ಕಾಗಿ ಬಂದಿದ್ದಾರೆ.
ವಾಪಸ್ ಬರ್ತಾ ಆಗ್ತಾರೆ.
Thank you bhaiya, ನಮಸ್ತೆ, ಶುಕ್ರಿಯಾ. ಕೊಟ್ಟಿದ್ದು ಅವರೇ ಟಿಕೆಟ್ ಕೊಟ್ಟಿದ್ದು.
ಹಾಯ್, ಏನು ನಿನ್ನ ಹೆಸರು? ನಿನ್ನ ಹೆಸರೇನಮ್ಮ? ಏನು ನಿನ್ನ ಹೆಸರು? What's your name? जोर से बोलना. हाँ, ಸೂಪರ್. ಹಾಯ್.
हो पाटील हा.